Darshan sir ಹೇಗ್ ಪರಿಚಯ ನಿಮ್ಗೆ?
Okay, so long story.
Okay, ಶಾರ್ಟ್ ಮಾಡಿ ಹೇಳಿ ಅದನ್ನೇ.
So ನಮ್ಮ ತನ್ ಅದೇ ಶಾರ್ಟಾಗಿ ಹೇಳ್ತೀನಿ. ನಮ್ಮ ತಂದೆ ನಮ್ಮ ತಂದೆ ಮತ್ತು ದರ್ಶನ್ ಸರ್ ಭಾಳ ಕ್ಲೋಸ್ ಫ್ರೆಂಡ್ಸು.
ಹಾ ಹಾ
ಸುಮಾರು ಇಪ್ಪತ್ತೈದರಿಂದ ಒಂದು ಇಪ್ಪತ್ತೆಂಟು ವರ್ಷಗಳಿಂದ ಬಹಳ ಕ್ಲೋಸ್ ಫ್ರೆಂಡ್ಸು, ಇವತ್ತಿಗೂ ಹಂಗೆ ಇದ್ದಾರೆ.
ಹ್ಮ್ ಹ್ಮ್
ಸೊ ಅವ್ರಿಗೆ ದರ್ಶನ್ ಸರ್ ಸೀರಿಯಲ್ ಯಾವಾಗ ಮಾಡ್ತಿದ್ರು, ಅಂಬಿಕಾ ಅಂತ ಒಂದು ಸೀರಿಯಲ್ ಮಾಡ್ತಿದ್ರಲ್ಲ, ಅವಾಗಿಂದನೂ ನಮ್ಮ ದರ್ಶನ್ ಸರು ನಮ್ಮ ತಂದೆ ಭಾಳ ಕ್ಲೋಸ್ ಫ್ರೆಂಡ್ಸ್.
ಓಕೆ. ಹ್ಮ್
ಸೊ ಚಿಕ್ಕ ವಯಸ್ಸಿಂದನೂ ಅವ್ರು ನೋಡ್ಕೊಂಡು ಬೆಳೆದಿರೋದು.
ಹ್ಮ್
ಸೊ ಅವ್ರ ಮಾರ್ಗದರ್ಶನ ತೊಗೊಂಡೆ ಇದಕ್ಕೆ ಒಂದು ಎಂಟ್ರಿ ಕೊಟ್ಟಿದ್ದು. ಸೊ ಹಾಗೆ ನಮಗೆ ದರ್ಶನ್ ಸರು ಮತ್ತು ನಮ್ಮ ತಂದೆ ಪರಿಚಯ.
ಹ್ಮ್ ಆ, ಹಂಗಾಗಿ ಅಂದ್ರೆ ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಮೂವಿಗೆ.
ಯಾ,
ಹಾ.
ಖಂಡಿತ ಖಂಡಿತ ಅವರೇ ಅಂದರೆ ತುಂಬ ಮಾರ್ಗದರ್ಶನ ಜಾಸ್ತಿ ಅವರೇ ಕೊಟ್ಟಿದ್ದು.
ಹ್ಮ್
ಇವತ್ತು ಏನು ಅವಕಾಶ ಏನು ಮಾಡಿದ್ದೀನಿ ಎಲ್ಲ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಯಾಕಂದರೆ ಅವ್ರು ಅಷ್ಟು ಬೆಂಬಲ ಕೊಟ್ಟು ಮಾರ್ಗದರ್ಶನ ಕೊಟ್ಟು ತುಂಬ ಹೆಲ್ಪ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಅಂದ್ರೆ ದರ್ಶನ್ ಸರು ನೀವೆಲ್ಲ ಮಾತಾಡ್ಬೇಕಾದ್ರೆ ಆಕ್ಟಿಂಗ್ ಬಗ್ಗೆ ಎಲ್ಲ ಟಿಪ್ಸ್ ಎಲ್ಲ ಕೊಡ್ತಾ ಇದ್ರಾ? ಅವ್ರನ್ನ ಮೀಟ್ ಮಾಡಿದಾಗ ಅವ್ರ ಜೊತೆ ಮಾತಾಡ್ಬೇಕಾದ್ರೆಲ್ಲ ಟಿಪ್ಸ್ ಎಲ್ಲ ಕೊಡ್ತಾ ಇದ್ರ, ಹೆಂಗ್ ಮಾಡ್ಬೇಕು ಏನು ಅಂತ ಎಲ್ಲ?
ಹೌದು, ಬೇರೆ ಮೀಡಿಯಂ ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಬಟ್ ಮುಖ್ಯವಾಗಿ ಒಬ್ಬ ಆ್ಯಕ್ಟಿಂಗ್ ಮಾಡ್ತೀಯ ಅಂತಂದರೆ ಅದ್ರ ಹಿಂದೆ ಏನು ಶ್ರಮ ಇದೆ, ಬೆಲೆ ಏನಿದೆ, ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ನಿಂತ್ಕೊಂತೀಯ ಅಂತಂದರೆ ಅದರಿಂದ ಎಷ್ಟು ಶ್ರಮ ಪಡ್ತಾರೆ, ಪ್ರತಿಯೊಬ್ಬರು ಏನೇನು ಮಾಡ್ತಾರೆ, ಎಷ್ಟು ಟೈಮ್ ತೊಗೊಳುತ್ತೆ, ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಏನೋ ಒಂದು ಮಾಡ್ತೀಯ ಅಂದರೆ ಅದ್ರದ್ದು ವ್ಯಾಲ್ಯೂ ಗೊತ್ತಿರಬೇಕು.
ಓಕೆ.
ಸೊ ಅದ್ರದ್ದು ತೂಕ ಅವಾಗ ನಾವು ಅದನ್ನು ಅಷ್ಟೇ ಶ್ರದ್ಧೆ ಜೊತೆ ಡಿಸಿಪ್ಲಿನ್ ಜೊತೆ ಮಾಡ್ತೀವಿ.
ಹ್ಮ್
ಸೊ ಅದು ತುಂಬ ಹೇಳ್ಕೊಡ್ತಾರೆ ದರ್ಶನ್ ಸರ್.
ಓಕೆ, ಯುವಿ ಅವರ ಕೆರಿಯರ್ ಎಲ್ಲಿಂದ ಸ್ಟಾರ್ಟ್ ಆಯ್ತು?
ಸೊ ಹೇಳ್ದಲ್ಲ, ನನಗೆ ಚಿಕ್ಕ ವಯಸ್ಸಿನ ನಾನು ಹೌದೌದು ಹೌದೌದು ಹೌದು ಹೇಳ್ತೀನಿ.
ಹ್ಮ್ ರಂಗಭೂಮಿಲೆಲ್ಲ ಮಾಡ್ತಾ ಇದ್ರಿ ಅಂತ ಎಲ್ಲ ಹೇಳಿದ್ರಿ, ಮಂಡ್ಯ ರಮೇಶ್ ಅದೆಲ್ಲ ಕೇಳಿದೀವಿ ನಾವು, ಸೊ ಹಂಗಾಗಿ ಕೇಳ್ತಿದ್ವಿ.
ಸೊ ಸೊ ಅದೇ ನನಗೆ ಚಿಕ್ಕ ವಯಸ್ಸಿಂದನೂ ಆಸೆ ಇತ್ತು ಅಂತ ಹೇಳಿದ್ನಲ್ಲ, ಬಟ್ ಅದೇ ಆಸೆಯಾಗಿ ಉಳ್ಕೊಂಡಿತ್ತು.
ಹಾ ಹಾ
ಬಟ್ ಯಾವಾಗ ಟ್ವೆಲ್ತ್ ಮುಗೀತು ಆವಾಗ ನನಗೆ ಅನ್ನಿಸ್ತು, ಓಕೆ ಇದ್ರ ಮೇಲೆ ಕೆಲಸ ಮಾಡಬೇಕು ಅಂತ.
ಹ್ಮ್ ಹ್ಮ್
ಸೊ ಆಗ ದರ್ಶನ್ ಸರ್ ತಂದೆ ಕೇಳಿದಾಗ ದರ್ಶನ್ ಸರ್ ಹೇಳಿದ್ರು, ಇಲ್ಲ ಇಲ್ಲ ಡಿಗ್ರಿ ಆಗಿ ಡಿಗ್ರಿ ಮುಗಿಸ್ಕೊಳ್ಳಿ ಆಮೇಲೆ ಮಾಡೋಣ ಅಂತ, ಡಿಗ್ರಿ ಆಗಿ ಡಿಗ್ರಿ ಆಗಲಿ ಅಂತ ಹೇಳಿದ್ರು.
ಬೇಸಿಕ್ ಡಿಗ್ರಿ ಮುಗಿಸ್ಲಿ.
ಸೊ ಓಕೆ ಫೈನ್, ಡಿಗ್ರಿ ಮಾಡಿದೆ. ಡಿಗ್ರಿ ಜೊತೆ ನಾನು ದಿನ ಬೆಳಿಗ್ಗೆ ಇದು ಜಿಮ್ನಾಸ್ಟಿಕ್ಸ್ ಆಗಿರಲಿ, ಡ್ಯಾನ್ಸ್ ಆಗಿರಲಿ ಅದು ಮಾಡ್ತಿದ್ದೆ.
ಹ್ಮ್ ಹ್ಮ್
ಸೊ ಡಿಗ್ರಿ ಆಗಿದ ತಕ್ಷಣ ಮತ್ತೆ ದರ್ಶನ್ ಸರಿಗೆ ಕೇಳಿದಾಗ ಅವ್ರು ಹೇಳಿದ್ರು, ಫಸ್ಟು ರಂಗಭೂಮಿ ಮಾಡಲಿ, ಯಾಕಂದರೆ ಅದು ತುಂಬ ಮುಖ್ಯ.
ಹ್ಮ್
ಒಬ್ಬ ನಟ ಅಂದರೆ ಅಭಿನಯ ಏನೇ ಆಗಿರಲಿ ಈ ಫೀಲ್ಡಿಗೆ ಬರ್ತೀಯ ಅಂದರೆ ಥಿಯೇಟ್ರಿಗೆ ಹೋಗ್ಬೇಕು ಫಸ್ಟು.
ಹ್ಮ್
ಅಲ್ಲಿ ತುಂಬ ಹೆಲ್ಪ್ ಆಯಿತು. ಸೊ ಅಲ್ಲಿ ಅವರು ಹೇಳಿದ್ದು ಇದು ಮಂಡ್ಯ ರಮೇಶ್ ಸರ್ ಅವರ ನಟನ ಮೈಸೂರಲ್ಲಿರೋದು, ಅಲ್ಲಿ ಆ ಸಂಸ್ಥೆಗೆ ಸೇರ್ಕೊ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಆಡಿಷನ್ ಕೊಟ್ಟು ಸೆಲೆಕ್ಟ್ ಆಗಿ ಅಲ್ಲೊಂದು ವರ್ಷ ಒಂದು ಡಿಪ್ಲೊಮಾ ಇನ್ ಥಿಯೇಟ್ರ್ ಮಾಡಿದೆ.
ಹ್ಮ್ ಹ್ಮ್
ಅಲ್ಲಿ ಭಾಳ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್, ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್.
ಹ್ಮ್
ಅಲ್ಲಿ ಮಂಡ್ಯ ರಮೇಶ್ ಸರ್ ಇದ್ದ ತುಂಬ ಕಲ್ತಿದ್ದೀನಿ.
ಹ್ಮ್ ಅಂದ್ರೆ ಅವ್ರು ತುಂಬಾ ಎಕ್ಸ್ಪೀರಿಯನ್ಸ್ ಇರೋರು, ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ.
ಮತ್ತು ತುಂಬ ಅದ್ಭುತವಾದ ಸೀನಿಯರ್ ಆ್ಯಕ್ಟರ್.
ಹ್ಮ್ ಎಷ್ಟೋ ಕಲೆಗಳು ಅವರಿಂದ ಬಂದಿದೆ, ಆಚೆ ಬಂದಿದೆ.
ಹೌದೌದು ಖಂಡಿತ. ಸೊ ಅವ್ರದ್ದು ತುಂಬ ಹೆಲ್ಪ್ ಆಯ್ತು ಅಲ್ಲಿ.
ಹ್ಮ್
ಮತ್ತು ಅರೌಂಡ್ ಒಂದು ಹನ್ನೆರಡು ಪ್ರದರ್ಶನಗಳನ್ನ ಮಾಡಿದ್ದೀವಿ ನಾಟಕ.
ಹ್ಮ್
ಒಂದು ಮೂರು ಮೂರು ನಾಲ್ಕು ನಾಟಕ ಮಾಡಿದ್ದೀವಿ.
ಹ್ಮ್
ಮುಖ್ಯವಾಗಿ ಮಹಾಮಾಯಿ ಅಂತ, ಅದಾದಮೇಲೆ ಸ್ಥಾವರ ಜಂಗಮ, ಮತ್ತು ಇನ್ನೊಂದು ಕ ಇದು ಕ kannada ಕಾವ್ಯ ಕನ್ನಡ ಅಂತ.
ಹ್ಮ್ ಹ್ಮ್
ಎಲ್ಲ ಮೂರು ತುಂಬ ಚೆನ್ನಾಗಿತ್ತು, ಅದ್ಭುತವಾದ ನಾಟಕ.
ಹ್ಮ್ ಹ್ಮ್
ಆಮೇಲೆ ಇದು ಅಲ್ಲಿ ಮೇಕ್ ಸಮೀರ್ ಸರ್ ಅಂತಲೂ ಇದ್ದಾರೆ, ನಟನಾಲ ಪ್ರಿನ್ಸಿಪಲ್.
ಹ್ಮ್ ಮೇಕ್ ಸಮೀರ್, ಓಕೆ. ಹ್ಮ್
ಅವರು ತುಂಬ ಅದು ಅದ್ಭುತವಾದ ನಟ, ಅವರು ತುಂಬ ಸಪೋರ್ಟ್, ತುಂಬ ಹೇಳ್ಕೊಟ್ಟಿದ್ದಾರೆ.
ಹ್ಮ್ ಸಪೋರ್ಟ್ ಮಾಡಿದ್ರು ತುಂಬಾ.
ಸೊ ಅವ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಮತ್ತು ಅವ್ರದ್ದು ಒಂದು ನಾಟಕ ಇದೆ, ನೀವು ಮೈಸೂರಿಗೆ ಹೋದರೆ ಮೋಸ್ಟ್ಲಿ ನೀವು ನೋಡ್ಬೋದು, ಅದು ಕಣಿವೆಯ ಹಾಡು ಅಂತ.
ಓಕೆ, ನೋಡೋಣ ನೆಕ್ಸ್ಟ್ ಹೋದಾಗ.
ಬಹಳ ಹಾಡು, ಹೌದೌದು, ಬಹಳ ಅದ್ಭುತವಾದ ನಾಟಕ.
ಕಣಿವೆಯ ಕಣಿವೆಯ ಹಾಡು. ಹಾ. ಹ್ಮ್
ತುಂಬ ಇಮೋಷ್ನಲಿ ಒಂದು ಮ್ಯೂಸಿಕಲಿ ಅದು.
ಹ್ಮ್
ಅಲ್ಲಿ ಅದರಲ್ಲಿ ದಿಶಾ ರಮೇಶ್ ಮ್ಯಾಮ್ ಇದ್ದಾರೆ, ಮಂಡ್ಯ ರಮೇಶ್ ಸರ್ ಅವರ ಮಕ್ಕಳು, ಅವರು ಅಭಿನಯ ಮಾಡಿದ್ದಾರೆ, ಅವರು ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಅದಾಯಿತು ನಟನ. ಸೊ ನಟನ ಆಗಿದ ತಕ್ಷಣ ಬಾಂಬೆಗೆ ಹೋದೆ.
ಹ್ಮ್
ಅಲ್ಲಿ ಅನುಪಮ್ ಖೇರ್ ಅವರ ಆ್ಯಕ್ಟರ್ ಪ್ರಿಪೇರ್ಸ್ ಅಂತ ಒಂದು ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟ್ ಇದೆ, ಅಲ್ಲೊಂದು ಕೋರ್ಸ್ ಮಾಡಿದೆ.
ಹ್ಮ್
ಅದು ತೀರಾ ಆ್ಯಕ್ಟಿಂಗ್ ಫಾರ್ ಸ್ಕ್ರೀನ್ ಅಂತ, ಇದು ನಟನ ಸ್ಟೇಜ್ ಇತ್ತಲ್ಲ, ಅದು ತೀರಾ ಸ್ಕ್ರೀನ್, ಎರಡು ಒಂದು ಎಕ್ಸ್ಪೀರಿಯನ್ಸ್ ಇರಲಿ ಅಂತ ಅಲ್ಲಿಗೆ ಹೋದೆ.
ಹ್ಮ್ ಹಾ. ಹ್ಮ್ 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 ಹ್ಮ್
ಸೊ ಆಗಿದ ತಕ್ಷಣ ಬ್ಯಾಕ್ ಟು ಬ್ಯಾಂಗ್ಳೂರ್. ಆಗ ಸರಿ, ಈಗ ಒಂದು ಸ್ವಲ್ಪ ಮಾಡಿದ್ದೀನಿ, ಏನೋ ಒಂದು ರೆಡಿ ಟ್ರೈನಿಂಗ್ ಮಾಡಿದ್ದೀನಿ, ಮುಂದೆ ಏನು ಅಂತ ಬಂದಾಗ ದರ್ಶನ್ ಸರು ಮತ್ತೆ ನನ್ನನ್ನು ಮಾರ್ಗದರ್ಶನ ಕೊಟ್ಟು, ಇಲ್ಲ ಫಸ್ಟು
ಹ್ಮ್ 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 ನನ್ನ ಮೂವಿಲೇ ಮಾಡಬೇಕು.
ಇಲ್ಲ ಅದಾಯಿತು, ಈಗ ಡೈರೆಕ್ಟ್ ಆ್ಯಕ್ಟಿಂಗ್ ಬೇಡ, ಅದು ನಾನು ಹೇಳ್ದಂಗೆ ಕ್ಯಾಮ್ರಾ ಹಿಂದೆ ಏನೇನು ನಡೆಯುತ್ತೆ, ಯಾರ್ಯಾರು ಶ್ರಮ ಪಡ್ತಾರೆ, ಏನೇನು ಮಾಡ್ತಾರೆ ಅದು ಗೊತ್ತಿರಲಿ ಅಂತ ನನಗೆ ಡೆವಿಲ್ ಸಿನಿಮಾಗೆ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಒಂದು ಅವಕಾಶ ಕೊಟ್ಟರು.
ಹ್ಮ್ ಹ್ಮ್ ವರ್ಕ್ ಮಾಡಬೇಕು. ಹಾಂ. ಹ್ಮ್ ಅಸಿಸ್ಟೆಂಟ್. ಹ್ಮ್
ಸೊ ಆಗ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸೇರಿಕೊಂಡೆ ಡೆವಿಲ್ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಡೇ ಮುಗೀತು, ಸೆಕೆಂಡ್ ಡೇ ಒಂದು ಸೆಟ್ ಮೈಸೂರಲ್ಲಿ. ಆಗ ಈ ಒಂದು ಪಾತ್ರ ಅದು ನನಗೆ ಆಫರ್ ಬಂತು, ಈ ಥರ ಒಂದಿದೆ, ನಾಳೆ ನಾಳೆ ಇರೋದು, ಇವತ್ತು ನನಗೆ ಆ ಪಾತ್ರ ಸಿಕ್ತು.
ಹ್ಮ್
ಸೊ ಅನ್ ಈ ಇಂಡಸ್ಟ್ರಿಗೆ ಹೆಜ್ಜೆ ಇಟ್ಟಿದ್ದು ಇದೇ ಥರ.
ಹ್ಮ್ ಹ್ಮ್ finally ಖುಷಿ ಆಯ್ತು, ಡೆವಿಲಲ್ಲೂ ಆಕ್ಟ್ ಮಾಡಿದ್ರಿ.
So all thanks to.